ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಕೂಡ ಸೂಪರ್ ಆಗಿದ್ದೇನೆ. ಇವತ್ತು ನಾನೊಂದು ರೆಸಿಪಿ ಮಾಡುವಂತ. ಈ ರೆಸಿಪಿ ಉಂಟಲ್ಲ, ತುಂಬ ವಿಶೇಷವಾದಂಥ ರೆಸಿಪಿ ಇದು. ತಿಂದಿದ್ದೀರಾ ಇಲ್ಲೋ ಗೊತ್ತಿಲ್ಲ ನನಗೆ. ನಮ್ಮೂರ ಕಡೆ ನಾವು ಪುಂಡಿ ಅಂತ ಮಾಡ್ತೇವೆ. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಒಂದು ನೀರು ಪುಂಡಿ ಅಂತ ರೆಸಿಪಿ ಹಾಕಿದ್ದೇನೆ ನಾನು. ಅದೇ ಥರ ಇದೊಂದು ಪುಂಡಿ ಮಾಡಿ ಮಶ್ರೂಮ್ ಜೊತೆ, ಸೊ mashroom pundi ಅಂತ ತುಂಬ ವಿಶೇಷವಾದ ರೆಸಿಪಿ ಇದು. ತುಂಬ ಜನ ತಿಂದಿರಲಿಕ್ಕಿಲ್ಲ ನನ್ನ ಪ್ರಕಾರ. ನೋಡಿ, ನಾನಿವತ್ತು ಆ ರೆಸಿಪಿ ಮಾಡಿ ಹಾಕ್ತೇನೆ, ನೀವೆಲ್ಲ ಮಾಡಿ ನೋಡಿ ಹೇಗಾಗ್ತದೆ ಅಂತ ಮತ್ತೆ ನನಗೆ ಹೇಳಿ. ಬನ್ನಿ, ಮಶ್ರೂಮ್ ಪುಂಡಿ ಹೇಗೆ ಮಾಡೋದು ಅಂತ ನೋಡುವ. ನಾನು ಈ mashroom pundi ಮಾಡಲಿಕ್ಕೆ ನಾನು ಬಿಳಿ ಕುಚ್ಚಲಕ್ಕಿ ತೊಗೊಂಡಿದ್ದೇನೆ. ಒಂದು ಪಾವಿನಷ್ಟು ರಾತ್ರಿಯೇ ನೆನೆ ಹಾಕಿದ್ದೆ. ಇದನ್ನೀಗ ಚೆಂದ ತೊಳೆದು ರುಬ್ಬಿಕೊಳ್ಳುವ. ಇದು ರುಬ್ಬಿ ಆಗೋಷ್ಟರಲ್ಲಿ ನಾವು ಒಂದು ಬಾಣಲಿಗೆ 3 ಸ್ಪೂನಿನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಈಗ ನಾನು ಫಸ್ಟ್ ಉಪ್ಪು ಹಾಕಿರಲಿಲ್ಲ, ಈಗ ಉಪ್ಪು ಹಾಕ್ಕೊಳ್ಳುವ. ಓಕೆ, ಇದೀಗ ರುಬ್ಬಿ ಆಗಿದೆ ನೋಡಿ. ನಾವಿದನ್ನೀಗ ಬೇಯಿಸಬೇಕು. ಇದು ಯಾವ ಹದಕ್ಕೆ ಬೇಯಬೇಕು ಹೇಳಿದರೆ, ಈಗ ನಾವು ಮುದ್ದೆ ಎಲ್ಲ ಮಾಡ್ತೇವಲ್ಲ, ರಾಗಿ ಮುದ್ದೆ ಎಲ್ಲ, ಆ ಹದಕ್ಕೆ ಚಂದ ಬೇಯಬೇಕಿದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಇನ್ನೂ ನನಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಈ ರೆಸಿಪಿ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ರುಚಿ ಆಗ್ತದೆ ಸ್ನೇಹಿತರೆ ಇದು ತಿನ್ನಲಿಕ್ಕೆ. ನೋಡಿ, ಇದೀಗ ಬೆಂದಿದೆ. ಈ ಥರ ಉಂಡೆ ಮಾಡಲಿಕ್ಕೆ ಸಿಗಬೇಕು. ಈಗ ಇದನ್ನು ಉಂಡೆ ಮಾಡಿಕೊಳ್ಳುವ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಳ್ಬೇಕು. ಇದನ್ನು ನಾವೀಗ ಸ್ಟೀಮಲ್ಲಿ ಬೇಯಿಸ್ಕೊಳ್ಳುವ. ಇಷ್ಟ ಆಗಿದೆ ನೋಡಿ. ಇದನ್ನು ಇಡ್ಲಿ ಮಡಿಕೆಗೆ ಹಾಕಿ ಸ್ಟೀಮಲ್ಲಿ ಬೇಯಿಸ್ಕೊಳ್ಬೇಕು. ಸ್ನೇಹಿತರೆ ನೋಡಿ, ಈಗ ನಾನು ಮಶ್ರೂಮ್ ಮತ್ತು ಟೊಮೆಟೊ ತೊಗೊಂಡಿದ್ದೇನೆ. ಇದನ್ನು ನಾವು ಬೇಯಿಸ್ಲಿಕ್ಕೆ ಇಡಬೇಕು. ಇದನ್ನೀಗ ನಾವು ಬೇಯಲಿಕ್ಕೆ ಇಡುವ. ಅದು ಅದರ ಪಾಡಿಗೆ ಬೇಯ್ತಾ ಇರಲಿ. ಇದಕ್ಕೆ ಬೇಕಾದ ಮಸಾಲ ಪದಾರ್ಥಗಳು ರೆಡಿ ಮಾಡಿಕೊಳ್ಳುವ. ಕೊತ್ತಂಬರಿ ಬೀಜ 1 ಸ್ಪೂನು, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 10ರಿಂದ 15 ಕಾಳು ಮೆಂತ್ಯ, ಖಾರ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ನಾನೊಂದು 10 ತೊಗೊಂಡಿದ್ದೇನೆ, ಒಂದು 7-8 ಬೆಳ್ಳುಳ್ಳಿ ಹೆಸಳು, 1 ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಈರುಳ್ಳಿ, ಸಣ್ಣ ಹುಣಸೆ ಹುಳಿ. ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೇನೆ. ಇದನ್ನೀಗ ನಾವು ಫ್ರೈ ಮಾಡಿಕೊಳ್ಬೇಕು. ಬಾಣಲಿಗೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕಿ ಉದ್ದಿನಬೇಳೆ ಇದು ಸ್ವಲ್ಪ ಫ್ರೈ ಆಗ್ತದೆ ಅಂತ ಹೇಳುವಾಗ ಜೀರಿಗೆ, ಮೆಂತ್ಯ ಹಾಕ್ಕೊಳ್ಬೇಕು.
ಮತ್ತು ಕೊತ್ತಂಬರಿ ಬೀಜ, ಬೆಳ್ಳುಳ್ಳಿ, ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಇದನ್ನು ನಾವು ರುಬ್ಬಿಕೊಳ್ಳುವ. ರುಬ್ಬಿಕೊಳ್ಳಿಕ್ಕೆ ನಾನು ಅರ್ಧ ಹೋಳಿನಷ್ಟು ಕಾಯಿ ತಗೊಂಡಿದ್ದೇನೆ. ಈಗ ಇದರ ಜೊತೆಗೆ ನಾವೀಗ ಫ್ರೈ ಮಾಡ್ಕೊಂಡೇವಲ್ಲ ಆ ಮಸಾಲೆಗಳನ್ನೆಲ್ಲ ಹಾಕ್ಕೊಳ್ಬೇಕು. ಇದನ್ನು ಅಷ್ಟೇ ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ಇದಕ್ಕೊಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಬೇಕು, ಹಾಗೆ ಹುಣಸೆ ಹುಳಿ, ಇದಿಷ್ಟು ಹಾಕಿ ಚೆಂದ ರುಬ್ಬಿಕೊಳ್ಳುವ. ಓಕೆ, ನುಣ್ಣಗೆ ರುಬ್ಬಿ ಆಗಿದೆ. ಮಶ್ರೂಮ್ ಬೆಂದಿದೆಯಾ ನೋಡುವ. ಮಶ್ರೂಮ್ ಮತ್ತು ಟೊಮೆಟೊ ಚೆಂದ ಬೆಂದಿದೆ. ಈಗ ಇದಕ್ಕೆ ರುಬ್ಬಿಕೊಂಡದ್ದನ್ನು ನಾವು ಹಾಕ್ಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಾವು ಪುಂಡಿಗೆ ಕೂಡ ಉಪ್ಪು ಹಾಕಿದ್ದೇವಲ್ಲ, ಹಾಗಾಗಿ ಇದಕ್ಕೆ ಜಾಸ್ತಿ ಉಪ್ಪು ಹಾಕ್ಕೊಳ್ಬಾರ್ದು, ನೋಡಿಕೊಂಡು ಉಪ್ಪು ಹಾಕಬೇಕು. ಓಕೆ, ಪುಂಡಿ ನಾವು ಸ್ಟೀಮಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇವಲ್ಲ, ಇದೀಗ ಚೆಂದ ಬೆಂದಿದೆ. ಇದನ್ನೀಗ ನಾವು ಈ ಮಶ್ರೂಮ್ ಸಾಂಬಾರಿಗೆ ಹಾಕ್ಕೊಳ್ಬೇಕು. ಇದು ನೋಡಿ ಈಗ ಕುದೀತಾ ಉಂಟು. ಈಗ ಇದಕ್ಕೆ ನಾವು ಬೇಯಿಸಿದ ಪುಂಡಿಗಳನ್ನೆಲ್ಲ ಹಾಕ್ಕೊಳ್ಳುವ. ನೋಡಿ, ಮಶ್ರೂಮ್ ಪುಂಡಿ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ದಯವಿಟ್ಟು ಎಲ್ಲರೂ ಖಂಡಿತವಾಗಿ ನೀವೆಲ್ಲ ಮಾಡಿ ನೋಡಲೇಬೇಕು. ಈಗ ನಾವು ಇದಕ್ಕೊಂದು ಚಿಕ್ಕ ಒಗ್ಗರಣೆ ಹಾಕ್ಕೊಳ್ಬೇಕು. ಈರುಳ್ಳಿಯನ್ನು ಚೆಂದ ಫ್ರೈ ಮಾಡಿಕೊಂಡು ಅದು ಬ್ರೌನ್ ಕಲರ್ ಬರುವವರೆಗೆ ಹುರಿದು ಇದನ್ನು ನಾವು ಇದಕ್ಕೆ ಮಶ್ರೂಮ್ ಪುಂಡಿಗೆ ಒಗ್ಗರಣೆ ಹಾಕ್ಕೊಳ್ಬೇಕು. ಆಯಿತು, ಮಶ್ರೂಮ್ ಪುಂಡಿ ರೆಡಿಯಾಗಿದೆ. ನೀವೆಲ್ಲರೂ ಮನೆಯಲ್ಲಿ ಮಾಡಿ ಹೇಗಾಗ್ತದೆ ಅಂತ ಹೇಳಿ ನನಗೆ ಹೇಳಿ ಆಯಿತಾ. ತುಂಬ ಟೇಸ್ಟಿ ಆಗ್ತದೆ ನಿಜವಾಗ್ಲೂ. Thank you ಸ್ನೇಹಿತರೆ.